ತುಮಕೂರು ಲೋಕಸಭಾ ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಇಲ್ಲಿ ಮೊದಲು ಸಂಸದರಾಗಿ ಆಯ್ಕೆಯಾಗಿದ್ದು CR ಬಸಪ್ಪನವರು. ಇವರು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯವರು. ಹುಟ್ಟಿದ್ದು 13 ಏಪ್ರಿಲ್ 1913ರಲ್ಲಿ. ತಂದೆ ಉಜ್ಜಯಿನಿ ರೇವಣಸಿದ್ದಪ್ಪ. Mysore ಸಂವಿಧಾನ ರಚನಾ ಸಭೆ ಹಾಗೂ Mysore ವಿಧಾನಸಭೆಯ ಸದಸ್ಯರಾಗಿದ್ದ ಇವರು ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ತುಮಕೂರಿಂದ ಸ್ಪರ್ಧಿಸಿ ತುಮಕೂರಿನ ಮೊದಲ ಸಂಸದರಾಗಿದ್ದಾರೆ. ನಂತರ ತಿಪಟೂರು ಕ್ಷೇತ್ರ ರಚನೆ ಆದ ಮೇಲೆ ಅಲ್ಲೂ ಕೂಡ 2 ಬಾರಿ ಗೆದ್ದು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. MV ಕೃಷ್ಣಪ್ಪನವರು. ಇವರು ಕೋಲಾರದ ಮೊಟಕಪಲ್ಲಿಯವರು. ಹುಟ್ಟಿದ್ದು 1 ಜುಲೈ 1918ರಲ್ಲಿ. ತಂದೆ ವೆಂಕಟರಾಮೇಗೌಡ. ಕೋಲಾರ ಕ್ಷೇತ್ರದ ಮೊದಲ ಸಂಸದರಾಗಿರುವ ಇವರು ನಂತರ ತುಮಕೂರಿಂದ ಸ್ಪರ್ಧಿಸಿ 2 ಬಾರಿ ಸಂಸದರಾಗಿದ್ದಾರೆ. ಎರಡನೇ ಬಾರಿ ಗೆದ್ದಾಗ Karnataka ಸರ್ಕಾರದಲ್ಲಿ ಮಂತ್ರಿಯಾಗಿ ಆಯ್ಕೆಯಾದ ಇವರು ತುಮಕೂರಿನ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ತೆರವಾಗಿದ್ದ ತುಮಕೂರು ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದು ಅಜಿತ್ ಪ್ರಸಾದ್ ಜೈನ್ರವರು ಗೆದ್ದು ಸಂಸದರಾಗ್ತಾರೆ. ಇವರು ಉತ್ತರ ಪ್ರದೇಶದ ಶಹರನ್ಪುರದವರು. ಹುಟ್ಟಿದ್ದು 6 ಅಕ್ಟೋಬರ್ 1902ರಲ್ಲಿ. ತಂದೆ ಮುಕುಂದ್ಲಾಲ್. ಶಹರನ್ಪುರ ಕ್ಷೇತ್ರದಲ್ಲಿ 2 ಬಾರಿ ಸಂಸದರಾಗಿ ನೆಹರು ಸರ್ಕಾರದಲ್ಲಿ ಕೃಷಿ ಮಂತ್ರಿಯಾಗಿದ್ದ ಇವರು ತುಮಕೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲ್ತಾರೆ. ನಂತರ 3 ವರ್ಷಕ್ಕೆ ಇವರು ಕೇರಳ ರಾಜ್ಯದ ರಾಜ್ಯಪಾಲರಾಗಿ ಆಯ್ಕೆಯಾಗಿ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ಮತ್ತೊಮ್ಮೆ ಉಪಚುನಾವಣೆ ನಡೆದು ಮಾಲಿ ಮರಿಯಪ್ಪನವರು ಗೆದ್ದು ಸಂಸದರಾಗ್ತಾರೆ. ಇವರು ಸಿರಾನಗರದವರು. ಹುಟ್ಟಿದ್ದು 18 ಫೆಬ್ರವರಿ 1912ರಲ್ಲಿ. ತಂದೆ ಮಾಲಿ ದೊಡ್ಡ ಮಾದಪ್ಪ. ಪಾವಗಡ ಹಾಗೂ ಮಧುಗಿರಿ ದ್ವಿಸದಸ್ಯ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿ ಬಿಡಿ ಜತ್ತಿ ಸರ್ಕಾರದಲ್ಲಿ ಖಾದಿ ಮತ್ತು ಗ್ರಾಮೋದ್ಯೋಗ ಮಂತ್ರಿಯಾಗಿದ್ದ ಇವರು ತುಮಕೂರು ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸದರಾಗಿದ್ದರು. ನಂತರ ಹೊಸದಾಗಿ ಮಧುಗಿರಿ ಲೋಕಸಭಾ ಕ್ಷೇತ್ರ ರಚನೆಯಾದ ಮೇಲೆ ಅಲ್ಲಿಂದ ಕೂಡ ಗೆದ್ದು ಸಂಸದರಾಗಿ ಆಯ್ಕೆಯಾಗ್ತಾರೆ. ಕೆ ಲಕ್ಕಪ್ಪ. ಇವರು ತುಮಕೂರಿನ ಕೊಂಡಾಪುರ ಗ್ರಾಮದವರು. ಹುಟ್ಟಿದ್ದು 23 ಡಿಸೆಂಬರ್ 1929ರಲ್ಲಿ. ತಂದೆ ತೋಪೇಗೌಡ. ಹೆಬ್ಬೂರು ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಇವರು ನಂತರ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸತತ 4 ಬಾರಿ ಗೆದ್ದು ಸಂಸದರಾಗಿದ್ದಾರೆ. ಎಸ್ ಮಲ್ಲಿಕಾರ್ಜುನಯ್ಯ. ಇವರು ತುಮಕೂರಿನ ಹುಣಸಗೆರೆಯವರು. ಹುಟ್ಟಿದ್ದು 26 ಜೂನ್ 1931ರಲ್ಲಿ. ತಂದೆ ಸಿದ್ದನಂಜಪ್ಪ. ವಿಧಾನ ಪರಿಷತ್ತಿನ ಉಪಸಭಾಪತಿಯಾಗಿ 3 ಬಾರಿ ತುಮಕೂರಿನ ಸಂಸದರಾಗಿ ಹಾಗೂ ಲೋಕಸಭೆಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. CN Bhaskarappa. ಇವರು ತುಮಕೂರಿನವರು. ತಂದೆ ಎಚ್ ನಂಜಯ್ಯ. ಜನತಾದಳ ಪಕ್ಷದಿಂದ ಸ್ಪರ್ಧಿಸಿ ಒಮ್ಮೆ ತುಮಕೂರಿನ ಸಂಸದರಾಗಿದ್ದಾರೆ. SP Muddahanumegowda. ಇವರು ಕುಣಿಗಲ್ನವರು. ಹುಟ್ಟಿದ್ದು 8 ಜೂನ್ 1954ರಲ್ಲಿ. ತಂದೆ ಪಾಪೇಗೌಡ. ಕುಣಿಗಲ್ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿದ್ದ ಇವರು ಲೋಕಸಭೆಗೆ ಸ್ಪರ್ಧಿಸಿ ಒಮ್ಮೆ ಸಂಸದರಾಗಿದ್ದಾರೆ. GS Basavaraj. ಇವರು ತುಮಕೂರಿನ ಗಂಗಸಂದ್ರದವರು. ಹುಟ್ಟಿದ್ದು 4 ಮೇ 1941ರಲ್ಲಿ. ತಂದೆ ಸಿದ್ದಪ್ಪ. Congress ಪಕ್ಷದಿಂದ 3 ಬಾರಿ ಗೆದ್ದಿದ್ದ ಇವರು ನಂತರ BJP ಸೇರಿ 2 ಬಾರಿ ಸಂಸದರಾಗಿದ್ದಾರೆ. 2019ರ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರನ್ನು ಸಹ ಇವರು ಸೋಲಿಸಿದ್ದರು. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಬದಲಿಗೆ ವಿ ಸೋಮಣ್ಣರವರು BJP ಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ SP ಮುದ್ದಹನುಮೇಗೌಡರವರು ಮತ್ತೊಮ್ಮೆ ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ 19 ಚುನಾವಣೆಗಳಲ್ಲಿ 12 ಬಾರಿ Congress, 5 ಬಾರಿ BJP, 1 ಬಾರಿ ಜನತಾದಳ ಹಾಗೂ 1 ಬಾರಿ ಪ್ರಜಾ ಸೋಷಿಯಲಿಸ್ಟ್ ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು GS Basavaraj. ಒಟ್ಟು 5 ಬಾರಿ ಗೆದ್ದಿದ್ದಾರೆ.